ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ 2024ರ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕ್ವಶನ್ ಪೇಪರ್ ನಿಮಗೆ ನಾಳೆ ನಡೆಯುವಂತಹ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ, ಏಕೆಂದರೆ ಇದು ಬೋರ್ಡಿಂದ ಕೇಳಿರುವಂಥ ಎಕ್ಸಾಮ್ ಪೇಪರ್ ಆಗಿರೋದ್ರಿಂದ. ಸೊ ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನೋಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ನಾಳೆ ಬರೆಯೋ ಎಕ್ಸಾಮ್ ನಿಮಗೆ ಬಹಳ ಈಸಿ ಆಗಿರ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಫಸ್ಟ್ ನಿಮಗೆ ಎಕ್ಸಾಮ್ ಪೇಪರ್ನ ತೆಗೆದುಕೊಂಡಾಗ ಮಕ್ಕಳ ಸಂಕೇತ ಯಾವುದು ನಿಮ್ಮ ಎಕ್ಸಾಮ್ ಕೋಡ್ ಇರುತ್ತಲ್ಲ ಅದನ್ನು ನೋಡ್ಕೊಳ್ಳಿ. ಫಸ್ಟ್ ಸಬ್ಜೆಕ್ಟ್ ಕೋಡು ಗೊತ್ತಿರಬೇಕು. ಸೊ ಪ್ರಥಮ ಭಾಷೆ ಕನ್ನಡ, ಅದರ ಕೋಡು 1K ಆಗಿರ್ತದೆ. ಸೊ ಇದರಲ್ಲಿ ನಿಮಗೆ ಕ್ವಶನ್ ಪೇಪರನ್ನು ನೋಡ್ಕೊಂಡು ಫಸ್ಟ್ ಸಬ್ಜೆಕ್ಟ್ ಕೋಡನ್ನು ನೋಡ್ಕೊಳ್ಳಿ. ಅದು ರಿಪೀಟೆಡ್ಸಿಗೆ ಇರುವಂಥದ್ದು ಅಥವಾ ನಿಮಗೆ ಫ್ರೆಶ್ ಸ್ಟೂಡೆಂಟ್ಸಿಗೆ ಇರೋ ರೆಗ್ಯುಲರ್ ಸ್ಟೂಡೆಂಟ್ಸಿಗೆ, ಸೊ ಅದನ್ನೆಲ್ಲ ನೋಡಿಕೊಂಡು ನೀವು ಎಕ್ಸಾಮ್ ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗ್ತದೆ ಮಕ್ಕಳ. ಸೊ ಫಸ್ಟ್ ಮೇನಲ್ಲಿ ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ ಮಕ್ಕಳ. ಅದರಲ್ಲಿ ಫಸ್ಟ್ ಕ್ವಶನ್, ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಮಹಾಪ್ರಾಣಾಕ್ಷರ ಸಂಖ್ಯೆ ಯಾವುದು, ಎಷ್ಟು ಸಂಖ್ಯೆಗಳಿದಾವೆ ಮಹಾಪ್ರಾಣಾಕ್ಷರಗಳು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ 10 ಮಹಾಪ್ರಾಣಾಕ್ಷರಗಳಿರುವಂಥದ್ದು, ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್ಸ್ ಆಗಿರ್ತದೆ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೊ ಕೊಟ್ಟಿರೋ 4ರಲ್ಲಿ ಅದು ಜಶ್ವ ಸಂಧಿಗೆ ಬರುವಂಥದ್ದು, ಹಾಗಾಗಿ option B right answer. So question ಅನ್ನು ನೋಡ್ಕೊಳ್ಳಿ ಮಕ್ಕಳ, ಯಾವೆಲ್ಲ ರೀತಿಯ ಕ್ವಶನ್ಸ್ ಕೇಳಿದ್ದಾರೆ ಅಂತ. ಸೊ ನಿಮಗೆ ಬಹಳ ಯೂಸ್ಫುಲ್ ಆಗುತ್ತೆ. ಮೂರನೇ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥ. ಸೊ ಅದು ಕಾರಣಾರ್ಥ ಆಗಿರ್ತದೆ. ಸೊ ಎಲ್ಲ ಕಾರಕಾರ್ಥಗಳನ್ನು ಕಲ್ತ್ಕೊಂಡಿರಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗ್ತದೆ. ಸೊ ಕೊಟ್ಟಿರೋ 4 ಆಪ್ಷನ್ ಅಲ್ಲಿ ಅದು ಅರ್ಧ ವಿರಾಮ ಆಗ್ತದೆ ಮಕ್ಕಳು, ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಐದನೇ ಪ್ರಶ್ನೆ, ಕೊರೆತ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಸೊ ಕೊರೆತ ಅನ್ನೋದು ಕೃದಂತ ಭಾವನಾಮಕ್ಕೆ ಬರುವಂಥದ್ದು, ಹಾಗಾಗಿ ಆಪ್ಷನ್ ಬಿ ರೈಟ್ ಆನ್ಸರ್. ಆರನೇ ಪ್ರಶ್ನೆ, ಕಣ್ದೆರೆ ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಸೊ ಕಣ್ದೆರೆ, ಕಣ್ಣನ್ನು ಪ್ಲಸ್ ತೆರೆ, ಸೊ ಅಲ್ಲಿ ಕ್ರಿಯೆ ನಡೀತಾ ಇದೆ, ಹಾಗಾಗಿ ಅದು ಕ್ರಿಯಾ ಸಮಾಸಕ್ಕೆ ಬರುವಂತಹ ಪ್ರಶ್ನೆಯಾಗಿದೆ. ನೆಕ್ಸ್ಟ್ ಸೆಕೆಂಡ್ ಮೈನ್ ಮಕ್ಕಳ ಇಲ್ಲಿ ಸಂಬಂಧಿ ಪದ ಬರೆಯುವಂಥದ್ದು ಇರ್ತದೆ. ಪ್ರತಿ ಒಂದು ಪ್ರಶ್ನೆಗೆ ಒಂದೊಂದು ಅಂಕ ಇರ್ತದೆ. ಏಳನೇ ಪ್ರಶ್ನೆ, ಹಲವು ಅನ್ನೋದು ಪರಿಮಾಣವಾಚಕ, ತೆಂಕಣ ಅನ್ನೋದು ದಿಕ್ವಾಚಕ, ಕೋಗಿಲ ಅನ್ನೋದು ಕೋಗಿಲೆ, ವರ್ಣ ಅನ್ನೋದು ಬಣ್ಣ. ಸೊ ತತ್ಸಮ ತದ್ಭವನ ಇಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ ಜನಕ ಜನಕ್ಕೆ, ಇಸವಾಸ ವಿಶ್ವಾಸ ಗ್ರಾಂಥಿಕ ರೂಪ. ನೆಕ್ಸ್ಟ್ 10ನೇದು ಕೆನೆ ಮೊಸರು ಜೋಡಿ ಮುಡಿ, ಸಾಕು ಸಾಕು ದ್ವಿರಕ್ತಿ. ಸೊ ಇದಿಷ್ಟು ನಿಮಗೆ ಗ್ರಾಮರ್ ಮೇಲೆ ಕೇಳಿರ್ತಾರೆ. ಸೊ ಗ್ರಾಮರ್ಗೆ ಯಾವೆಲ್ಲ ರೀತಿಯ ಕ್ವಶನ್ಸ್ ಓದ್ಕೋಬೇಕು ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಅದಷ್ಟನ್ನು ರೆಫರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಥರ್ಡ್ ಮೇನಿಗೆ ಬಂದೆ ಮಕ್ಕಳೇ, ಇಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳು ಬರ್ತದೆ. 11ನೇ ಪ್ರಶ್ನೆ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಯಾವುದು? ಸೊ ಅದು ಚೇರಿಂಗ್ ಕ್ರಾಸ್.
ನೆಕ್ಸ್ಟ್ 12ನೇ ಪ್ರಶ್ನೆ, ಬೆಳಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಅದು ಪರಲೋಕ ಕಾಣುವುದಿಲ್ಲ. ಸೊ ಮಕ್ಕಳ, ಇದರಲ್ಲಿ ಕೆಲವೊಂದು ಪೋರ್ಷನ್ಸ್ ನಿಮ್ಗೆ ಈ ವರ್ಷ ಚಾಪ್ಟರ್ಸನ್ನು ತೆಗೆದು ಹಾಕಿದ್ದಾರೆ. ಸೊ ಅದು ಗೊತ್ತಿರಲಿ, ಇದು ನಿಮಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿರೋದ್ರಿಂದ ಸೊ ಎಷ್ಟೋ ಕ್ವಶನ್ಸು ರಿಪೀಟ್ ಆಗ್ತವೆ, ಹಾಗಾಗಿ ಅದನ್ನು ನೋಡ್ಕೊಳ್ಳಿ ಅಂತ ಹೇಳಿ ನಾನು ನಿಮಗೆ ಕೊಡ್ತಿರುವಂಥದ್ದು. 13ನೇ ಪ್ರಶ್ನೆ, ಏಷ್ಯಾ ಖಂಡದಲ್ಲೇ ಮೊದಲು ಆರಂಭಿಸಿದಂತಹ ಜಲವಿದ್ಯುತ್ ಯೋಜನೆ ಯಾವುದು? ಸೊ ಅದು ಶಿವನ ಸಮುದ್ರದ ಬಳಿಯಲ್ಲಿ ಕಾವೇರಿ ನದಿಯಿಂದ ಉತ್ಪಾದಿಸಿದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರವು ಏಷ್ಯಾ ಖಂಡದಲ್ಲೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಆಗಿರ್ತದೆ. ನೆಕ್ಸ್ಟ್, ಕವಿ GS Shivarudrappa ಅವರು ಯಾವ ಎಚ್ಚರದೊಳು ಬದುಕಬೇಕು ಎಂದು ಹೇಳಿದ್ದಾರೆ? ಸೊ ಅದು ಮತಗಳೆಲ್ಲವ ಪಥಗಳು ಎನ್ನುವಂತಹ ಹೊಸ ಎಚ್ಚರದಲ್ಲಿ ಬದುಕಬೇಕೆಂದು ಹೇಳಿದ್ದಾರೆ. 16ನೇದು, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿತು? ಸೊ ಹುಲ್ಲಿನ ಹಾಸು ಅವರಿಗೆ ಹೊಸ ಪಚ್ಚೆಯ ಜಮಖಾನೆಯಂತೆ ಕಂಡಿದೆ. ಸೊ ಇದಿಷ್ಟನ್ನು ಬರೀಬೇಕಾಗ್ತದೆ. ನೆಕ್ಸ್ಟ್ 17ನೇದು, ಬಿಲ್ಲ ಹಬ್ಬವನ್ನು ರಚಿಸಿದ ಕವಿ ಯಾರು? ಸೊ ಅದನ್ನು ರಚಿಸಿದವರು ಮೂಲ್ಕಿಯ ವಾಸುದೇವ ಪ್ರಭು. ಸೊ ಇದಿಷ್ಟು one word answers. Next fourth main 3-4 ವಾಕ್ಯದಲ್ಲಿ ಉತ್ತರಿಸಬೇಕು. 18ನೇ ಪ್ರಶ್ನೆ, ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಸೊ ವಿಕೃ ಗೋಕಾಕ್ರವರು ಲಂಡನ್ನಿನ ಬೀದಿಯಲ್ಲಿ ತಿರುಗಾಡುತ್ತಿದ್ದಂತಹ ಅಲ್ಲಿಯ ಹೆಣ್ಣು ಮಕ್ಕಳ ಟೊಪ್ಪಿಗೆಗಳನ್ನು ಗಮನಿಸ್ತಾರೆ. ಒಂದು ಟೊಪ್ಪಿಗಳಂತೆ ಇನ್ನೊಂದು ಟೊಪ್ಪಿ ಇರೋದಿಲ್ಲ, ಸಿಕ್ಕಿಸಿದ ಪುಚ್ಚವಾದರೂ ಕನಿಷ್ಠ ಪಕ್ಷಕ್ಕೆ ಬೇರೆಯಾಗಿರ್ತದೆ. ಕೋಟ್ಯಾವಧಿ ಟೊಪ್ಪಿಗೆಯನ್ನು ಬೇಕಾದರೆ ಪರೀಕ್ಷಿಸಿ ಇದನ್ನು ಮನಗಾಣಬಹುದು. ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ, ಒಬ್ಬ ಮನುಷ್ಯಳಂತೆ ಮತ್ತೊಬ್ಬಳಿಲ್ಲ ಎಂದು ಟೊಪ್ಪಿಗೆ ವಿಶೇಷತೆಯನ್ನು ದಾಖಲಿಸ್ತಾರೆ. 19ನೇ ಪ್ರಶ್ನೆ, ನೆಹರು ಅವರು ವಿಶ್ವೇಶ್ವರಯ್ಯವರನ್ನ ಕುರಿತು ಹೇಳಿದ ಮಾತುಗಳು ಯಾವುವು? ಸೊ ದುರಾದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ನುಡಿದಂತೆ ನಡೆಯಲಾರವೆಂಬ ಘೋಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಅತಿ ದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅದನ್ನು ನಾವು ತಮ್ಮಿಂದ ಕಲಿಯೋಣ ಎಂದು ಬೆಂಗಳೂರಿನಲ್ಲಿ ವಿಶ್ವೇಶ್ವರಯ್ಯನವರ ಜನ್ಮಶತೋತ್ಸವದಂದು ನೆಹರೂರವರು ಹೇಳಿದ ಮಾತುಗಳಾಗಿವೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರ ಅಭಿಪ್ರಾಯವೇನು? ಸೊ ಇದನ್ನು ಓದ್ಕೊಳ್ಳಿ. ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೆ ಪರಮೋಚ್ಚ ಪರಿಹಾರವೆಂದು ವಿಶ್ವೇಶ್ವರಯ್ಯ ನಂಬಿರ್ತಾರೆ. ಇದಕ್ಕಾಗಿ ಶಿಕ್ಷಣವು ಸಂಜೀವಿನಿ ಎಂಬುದನ್ನು ಅರಿತು ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು. ಇದು ಕೇವಲ ಜನರ ಸೊತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆಜನ್ಮ ಸಿದ್ಧ ಹಕ್ಕು ಆಗಬೇಕೆಂದು ಮನಗಂಡ ಅವರು ಬೆಂಗಳೂರಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಶಾಲೆ, ಮೈಸೂರಿನಲ್ಲಿ ಚಾಮರಾಜ ತಾಂತ್ರಿಕ ಸಂಸ್ಥೆಗಳನ್ನು ಪ್ರಾರಂಭಿಸ್ತಾರೆ. ನೆಕ್ಸ್ಟ್ 21ನೇದು, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವ್ಯಾವು? ಸೊ ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಈ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ, ಆ ಮನೆಯೊಳಗೆ ಏನು ಸಂಭವಿಸಿದೆ, ತಾನೀಗ ಆ ಕದವನ್ನು ತಟ್ಟಿದರೆ ಏನು ಪರಿಣಾಮ ಆಗ್ತದೆ, ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲ್ಯಾಕ್ಔಟ್ ನಿಯಮವನ್ನು ಪಾಲಿಸುತ್ತಿರುವ ಈ ಸಂದರ್ಭದಲ್ಲಿ ಈ ಮನೆಯ ಒಳಗೆ ಯಾವ ರೀತಿಯ ಕ್ರೌರ್ಯವಿದೆ ಅಂತ ಹೇಳಿ ಪ್ರಶ್ನೆಗಳನ್ನು ಮೂಡುತ್ತವೆ. ಹೊಸ ಭರವಸೆಗಳು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕೆಂದು GS Shivarudrappa ಅವರು ಹೇಳಿದ್ದಾರೆ.
ಮನುಷ್ಯ ಜೀವನದಲ್ಲಿ ಮೇಲು ಕೀಳು, ಜಾತಿ, ಮತ, ಧರ್ಮ, ಭಾಷೆ ಇತ್ಯಾದಿಗಳಲ್ಲಿ ಮುಳುಗಿ ಹೋಗಿದ್ದಾನೆ. ಮನುಷ್ಯರನ್ನ ಸಂಪರ್ಕಿಸದಂತೆ ಗೋಡೆ ಕಟ್ಟಿಕೊಂಡಿದ್ದಾನೆ. ಈ ಗೋಡೆಗಳನ್ನು ಕೆಡವಿ ಇವರ ಜೀವನದಲ್ಲಿ ಹೊಸ ಭರವಸೆ ಮೂಡಿಸಬೇಕು. ಒಬ್ಬರನ್ನೊಬ್ಬರು ಸಂಪರ್ಕಿಸುವಂತೆ ಸೇತುವೆಗಳನ್ನು ನಿರ್ಮಿಸಬೇಕು. ಯಾವುದೇ ಸವಾಲುಗಳು ಎದುರಾದರೂ ಆತ್ಮವಿಶ್ವಾಸದಿಂದ ಮುನ್ನಡೆಯಬೇಕು ಎಂದು ಕವಿ GS Shivarudrappa ಅವರು ತಿಳಿಸಿದ್ದಾರೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣನು ಹೇಳಲು ಕಾರಣವೇನು? ಸೊ ಕೃಷ್ಣ ಒಡ್ಡಿದಂತಹ ಆಮಿಷಗಳನ್ನು ಕ್ಷಣಕಾಲ ಏನನ್ನೂ ಉತ್ತರಿಸದೆ ಕರ್ಣ ನಂತರ ಕೃಷ್ಣನನ್ನು ಕುರಿತು, ಹುಚ್ಚು ಕೃಷ್ಣ, ನಾನು ಈ ರಾಜ್ಯದ ಸಿರಿಗೆ ಸೋಲುವವನಲ್ಲ, ಕೌರವರು ಪಾಂಡವರಿಗೆ ಸೇವೆಯನ್ನು ಮಾಡಿಸಿಕೊಳ್ಳಲು ಮನಸ್ಸಿಲ್ಲ, ನನ್ನನ್ನು ಕಾಪಾಡಿದ ಒಡೆಯನಿಗೆ ಪಾಂಡವರ ಶಿರಗಳನ್ನು ಕಡಿದು ತಂದೊಪ್ಪಿಸಬೇಕೆಂದು ಆತುರದಲ್ಲಿದ್ದಾಗ ನೀನು ನನ್ನ ಜನ್ಮ ರಹಸ್ಯವನ್ನು ಹೇಳಿ ಕೌರವೇಂದ್ರನನ್ನು ಕೊಂದೆ ಎಂದು ಹೇಳ್ತಾನೆ. ನೆಕ್ಸ್ಟ್, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ದೇಶ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಿಮ್ಮ ಮೇಲೆಯೇ ನಿಂತಿದೆ ಎಂದು ಭಾವಿಸಿ ಕಾರ್ಯೋನ್ಮುಖರಾಗಬೇಕು. ವೇದಾಂತದ ಸಂದೇಶವನ್ನು ಪ್ರತಿ ಮನೆ ಮನೆಗೂ ಸಾರಿ ಪ್ರತಿಯೊಂದು ಆತ್ಮದಲ್ಲಿರುವ ಸುಪ್ತ ಪಾವಿತ್ರ್ಯವನ್ನು ಜಾಗೃತಗೊಳಿಸಬೇಕು. ಅನಂತರ ನೀವು ಎಷ್ಟೇ ಅಲ್ಪವನ್ನು ಸಾಧಿಸಿದರೂ ನೀವು ಒಂದು ಮಹಾ ಆದರ್ಶವಾಗಿ ಬಾಳಿ ದುಡಿರಿ ಮಡಿರಿ ಎಂಬ ತೃಪ್ತಿ ದೊರೆಯುವುದೆಂದು ವಿವೇಕಾನಂದರು ಅಭಿಪ್ರಾಯಪಟ್ಟಿದ್ದಾರೆ. ನೆಕ್ಸ್ಟ್, ಭಗತ್ ಸಿಂಗ್ ಹೇಗೆ ಅಮರನಾದನು? ಸೊ ಭಗತ್ ಸಿಂಗ್ ಕ್ರಾಂತಿಕಾರಿಗಳ ಸಹಕಾರದಿಂದ ಮಾತೃಭೂಮಿಯನ್ನ ಗುಲಾಮಗಿರಿಯ ಸಂಕೋಲನೆಯಿಂದ ಬಿಡಿಸಲು ಸ್ವಾತಂತ್ರ್ಯ ಹೋರಾಟದ ಪಥದಲ್ಲಿ ಮುನ್ನಡೆದನು. ಇಂಕ್ವಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯೊಂದಿಗೆ ಸ್ವತಂತ್ರಕ್ಕೋಸ್ಕರ ತನ್ನ ಜೀವನವನ್ನೇ ಅರ್ಪಿಸಿ ಮರಣದಂಡನೆಗೆ ಈಡಾಗಿ ಸ್ವತಂತ್ರ ಹೋರಾಟಕ್ಕೆ ಒಂದು ಗುರಿಯನ್ನ ತೋರಿಸಿಕೊಟ್ಟು ಪ್ರಾಣಾರ್ಪಣೆ ಮಾಡಿದ ಭಗತ್ ಸಿಂಗ್ ತನ್ನ ತ್ಯಾಗ ಬಲಿದಾನದಿಂದ ಅಮರನಾದನು. ನೆಕ್ಸ್ಟ್, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಸೊ ಇವೆಲ್ಲ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ಗಳು ಮಕ್ಕಳ. ಸೊ ಆಲ್ರೆಡಿ ಕೊಟ್ಟಿದ್ದೀನಿ ನಾನು ಪಾಸಿಂಗ್ ಪ್ಯಾಕೇಜಲ್ಲೂ ಸಹ. ಸೊ ಆನ್ಸರನ್ನು ನೋಡ್ಕೊಳ್ಳಿ. ನೆಕ್ಸ್ಟ್, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸ ಇದು. ಸೊ ಈ ಸಿಲೆಬಸ್ಸನ್ನು ಈ ಬಾರಿ ಕೊಟ್ಟಿಲ್ಲ ನಿಮಗೆ ಮಕ್ಕಳ, ಹಾಗಾಗಿ ಅದು ಬೇಡ. ನೆಕ್ಸ್ಟ್ ಫಿಫ್ತ್ ಮೇನ್, ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಪ್ರಶಸ್ತಿಯನ್ನು ವಾಕ್ಯ ರೂಪದಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ಸಾರಾ ಅಬುಬಕರ್ ಅವರ ಬಗ್ಗೆ ಕೇಳಿದ್ದಾರೆ ಮಕ್ಕಳ. ಸೊ ಸಾರಾ ಅಬುಬಕರ್ ಬಗ್ಗೆ ತುಂಬಾ ಬಾರಿ ರಿಪೀಟ್ ಆಗಿ ಕೇಳ್ತಾ ಇದ್ದಾರೆ, ಹಾಗಾಗಿ ನೋಡ್ಕೊಂಡಿರಿ ಯಾವ ರೀತಿ ಬರೆಯೋದು, ಅವರೆಲ್ಲಿ ಹುಟ್ಟಿದ್ದು, ಅವರ ಸ್ಥಳ, ಕೃತಿ ಎಲ್ಲವನ್ನ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಕುವೆಂಪು ಅವರ ಬಗ್ಗೆ ಕೇಳಿದ್ದಾರೆ. ಸೊ ಕುಪ್ಪಳ್ಳಿ ವೆಂಕಟಪ್ಪ ಎಂಬ ಕಾವ್ಯನಾಮದಿಂದಲೇ ಪ್ರಸಿದ್ಧರಾದ ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಎಂಬಲ್ಲಿ ಜನಿಸ್ತಾರೆ. ಕ್ರಿಸ್ತಶಕ 1904ರಲ್ಲಿ ಡಿಸೆಂಬರ್ 29ರಂದು ಜನಿಸ್ತಾರೆ. ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ ಎಂಬ ಕವನ ಸಂಕಲನಗಳನ್ನು ಬರೀತಾರೆ. ಕಾನೂರ ಹೆಗ್ಗಡತಿ, ಮನೆಗಳಲ್ಲಿ ಮದುಮಗಳು ಕಾದಂಬರಿಗಳನ್ನು ರಚಿಸಿದ್ದಾರೆ. ಸೊ ಇವರ ಶ್ರೀರಾಮಾಯಣ ದರ್ಶನಂ ಎಂಬ ಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಜ್ಞಾನಪೀಠ ಪ್ರಶಸ್ತಿ ದೊರಕಿವೆ. ಇದಿಷ್ಟು ಬರೆದ್ರೂ ಸಾಕು ಸಹ ನಿಮಗೆ 3 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಸಿಕ್ಸ್ತ್ ಮೇನ್ ಇದರಲ್ಲಿ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಹೆಸರಿಸ್ಲಿಕ್ಕಿರ್ತದೆ. ಸೊ ಇಲ್ಲಿ ಒಂದು ಲೈನ್ ಕೊಟ್ಟಿದ್ದಾರೆ. ಸೊ ಒಂದು ಲೈನ್ ಕೊಟ್ಟಿದ್ರೆ ಇದು ಖ್ಯಾತ ಕರ್ನಾಟಕ ವೃತ್ತದಲ್ಲಿ ಬರ್ತದೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳು ವನವಾಸಿ ದೇಶದೊಳು. ಸೊ ಗುರುಲಘುವನ್ನ ಹಾಕಿ ಮಕ್ಕಳ. ನೆಕ್ಸ್ಟ್ ನೀವಿಲ್ಲಿ ಗಣವನ್ನ ವಿಂಗಡಿಸ್ಬೇಕಾದ್ರೆ ಇಲ್ಲಿ ಬರನಬ ಬರನಬ ಲಘು ಬಂದಿದೆ ಅಲ್ವಾ? ಸೊ ಹಾಗಾಗಿ ಇದು ಬರನಬ ಬರ ಲಘು ಬಂತ ಹೇಳಿದ್ರೆ ಅದು ಉತ್ಪಲಮಾಲ ವೃತ್ತ ಬರ್ತದೆ. ಸೊ ಚಂಪಕಮಾಲ ವೃತ್ತಕ್ಕೆ ನಜ ಬಜ ಜಜರಂ, ಸೊ ಅದು ಬಂದ್ರೆ ಚಂಪಕಮಾಲ ವೃತ್ತ. ಇವೆರಡರಲ್ಲಿ ಒಂದು ಕನ್ಫ್ಯೂಷನ್ ಆಗಬೇಡಿ. ನೆಕ್ಸ್ಟ್ ಅಲಂಕಾರ ಇದೆ ಮಕ್ಕಳ. ಸೊ ಇಲ್ಲಿ ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೆಯಾಗಿತ್ತು. ಸೊ ಇಲ್ಲಿ ಏನ್ ಮಾಡಿದ್ದಾರೆ, ಮನೋರಮೆಯ ಹಣೆಯನ್ನ ಬಾಲಚಂದ್ರನಿಗೆ ಹೋಲಿಸಲಾಗಿದೆ. ಹಾಗಾಗಿ ಇದು ಒಂದು ಉಪಮಾಲಂಕಾರಕ್ಕೆ ಬರ್ತದೆ ಮಕ್ಕಳ. ಸೊ ಲಕ್ಷಣವನ್ನ ಬರೀಬೇಕು. ಸೊ ಸಮನ್ವಯ ಬರಿಬೇಕಾದ್ರೆ ಉಪಮೇಯ ಮನೋರಮೆಯ ಹಣೆ, ಉಪಮಾನ ಬಾಲಚಂದ್ರ, ಉಪಮವಾಚಕ ಅಂತೆ, ಸಮಾನ ಧರ್ಮ ಆಕರ್ಷಣೀಯವಾಗಿರುವುದು. ಸೊ ಹಾಗಾಗಿ ಬರಿಬೇಕು ಇಲ್ಲಿ ಉಪಮೇಯವಾದ ಮನೋರಮೆಯ ಹಣೆಯನ್ನ ಉಪಮಾನವಾದ ಬಾಲಚಂದ್ರನಿಗೆ ಹೋಲಿಸಲಾಗಿದೆ. ಅಂತೆ ಎಂಬ ಉಪಮವಾಚಕ ಪದವಿದ್ದು ಆಕರ್ಷಣೀಯವಾಗಿರುವುದೆಂಬ ಸಮಾನ ಧರ್ಮ ಇರೋದ್ರಿಂದ ಇದು ಒಂದು ಉಪಮಾಲಂಕಾರ. ನೆಕ್ಸ್ಟ್ ಎಂಟನೇ ಮೇನ್ ಗಾದೆಯನ್ನ ವಿಸ್ತರಿಸುವುದು. ಸೊ ಇಲ್ಲಿ ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ, ಅತಿಹಾಸೆ ಗತಿಕೇಡು. ಸೊ ಎರಡನ್ನ ಕೊಟ್ಟಿದ್ದಾರೆ ಮಕ್ಕಳು. ಫಸ್ಟ್ ಗಾದೆಯ ಮಹತ್ವ ಆಲ್ರೆಡಿ ಹೇಳಿದ್ವಲ್ಲ, ಅದನ್ನ ಬರೆದು ಉದಾಹರಣೆಯೊಂದಿಗೆ ಇದನ್ನ ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮಗೆ 3 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಒಂಬತ್ತನೇ ಮೇನಿಗೆ ಬಂದ್ರೆ ಸಂದರ್ಭ ಸ್ವಾರಸ್ಯ ಇದೆ. ಹರಿಯ ಹಾಗೆ ಹೊಗೆ ದೂರ ದುರಹದೆ ಬರಿದೇ ಹೋಹುದೆ. ಸೊ ಇದನ್ನ ಪ್ರಸ್ತುತ ವಾಕ್ಯವನ್ನ ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಬರಬೇಕು. ಕರ್ಣನು ಯುದ್ಧದಿಂದ ವಿಮುಖಗೊಳಿಸಬೇಕೆಂದು ಪಣ ತೊಟ್ಟಂತಹ ಕೃಷ್ಣ ಕರ್ಣನಿಗೆ ಜನ್ಮರಹಸ್ಯವನ್ನ ತಿಳಿಸಿ, ನೀನು ಹಸ್ತಿನಾಪುರದ ರಾಜನನ್ನಾಗಿ ಮಾಡ್ತೇನೆ, ಎಡಬಲದಲ್ಲಿ ಪಾಂಡವ ಕೌರವರ ಎದುರಲ್ಲಿ ಮಾದ್ರಮಾಗದ ಯಾದವಾದಿಗಳಿರ್ತಾರೆ ಎಂದು ಹೇಳಿದಾಗ ಕರ್ಣನಿಗೆ ಕೃಷ್ಣನ ಕುತಂತ್ರ ಅರಿಯಲಾಗದೆ ಮನಸ್ಸಿನಲ್ಲಿಯೇ ಕೃಷ್ಣನ ತಂತ್ರದ ಫಲ ಏನಾಗಬಹುದು ಎಂದು ಕರ್ಣನು ಊಹಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ಸ್ವಾರಸ್ಯವನ್ನು ಸಹ ಬರೀಬೇಕಾಗ್ತದೆ. ನೆಕ್ಸ್ಟ್ ಮಕ್ಕಳ ಚಲಮನೆ ಮೇರೆವೆಂಬ ಪದ್ಯದಿಂದ ಕೊಟ್ಟಿದ್ದಾರೆ. ಎನ್ನಣು ಗಾಳ ನೆನ್ನಣು ಗದಮ್ಮ ನನಿಕ್ಕಿದ ಪಾರ್ಥ ಭೀಮರು. ಸೊ ಇದನ್ನ ಚಲಮನೆ ಮೆರವೆಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ ಮಕ್ಕಳ. ಸೊ ಸಂದರ್ಭ ನೋಡಿ ಯಾವ ರೀತಿ ಬರೀಬೇಕು ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಒಂದು ಐಡಿಯಾ. ಯಾಕೆಂದ್ರೆ ಇದು ಬೋರ್ಡಿಂದ ಬಿಟ್ಟಿರುವಂತಹ ಕೀ ಆನ್ಸರ್ ಆಗಿರೋದ್ರಿಂದ ಸೊ ಬಹಳ ಯೂಸ್ಫುಲ್ ಆಗುತ್ತೆ. The same as it is ಈ ವರ್ಷವೂ ಸಹ ಕ್ವಶನ್ಸ್ ಬಂದರೆ ಇದೇ ಆನ್ಸರ್ಸ್ ಇರ್ತವೆ. ಹಾಗಾಗಿ ಇದೇ ರೀತಿ ಬರೆಯೋದನ್ನ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ವಿದ್ಯಾದಮನೆ ಧನುಮಪ್ಪದು. ಸೊ ಇದನ್ನ ಕೆಮ್ಮೆನೆ ಮೀಸೆ ಒತ್ತನೆ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ವಾಕ್ಯವನ್ನ ಪಂಪ ಅವರು ಬರೆದಿರುವಂತಹ ವಿಕ್ರಮಾರ್ಜುನ ವಿಜಯಂ ಎಂಬ ಕಾವ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಆಯ್ಕೆ ವೆರಿ ಇಂಪಾರ್ಟೆಂಟ್, because ಆಯ್ಕೆಗೆ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ಸಂದರ್ಭ. ಸೊ ದ್ರೋಣಾಚಾರ್ಯರಿಗೆ ಬಡತನ ಬಂದಿದ್ದರಿಂದ ಅಶ್ವತ್ಥಾಮನೊಂದಿಗೆ ಪರಶುರಾಮನ ಬಳಿಗೆ ಸಂಪತ್ತನ್ನು ಬೇಡಲು ಬರ್ತಾನೆ. ಆ ವೇಳೆಗೆ ಪರಶುರಾಮ ತನ್ನಲ್ಲಿದ್ದ ಎಲ್ಲವನ್ನ ಕೊಟ್ಟು ಅವನ ಹತ್ರ ಏನೂ ಇರೋದಿಲ್ಲ. ಆಗ ನನ್ನ ಬಳಿ ಇರುವುದು ಕೇವಲ ಬಿಲ್ಲು ಮತ್ತೆ ಬಾಣಗಳ ಸಮೂಹ ಮಾತ್ರ ಅಂತ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ಇದಿಷ್ಟು ಬರೆದ್ರೆ ಒಂದು ಅಂಕ. ನೆಕ್ಸ್ಟ್ ಸ್ವಾರಸ್ಯಕ್ಕೆ ಒಂದು ಅಂಕ ಸಿಗ್ತದೆ. ಸೊ ಅದಷ್ಟು ನಿಮಗೆ ಸಂದರ್ಭದಲ್ಲಿ ಬಂದರೆ ಮಕ್ಕಳ. ನೆಕ್ಸ್ಟ್ 10ನೇ ಮೇನಿಗೆ ಬಂದರೆ ಪದ್ಯ ಭಾಗವನ್ನು ಪೂರ್ಣ ಮಾಡಲಿಕ್ಕೆ ಇರ್ತದೆ. ಸೊ ಇಲ್ಲಿ ಎರಡೂ ಸಹ ಕೊಟ್ಟಿದ್ದಾರೆ ಮಕ್ಕಳ. ಹಕ್ಕಿಯ ಅರ್ಥ ಇದು ನೋಡಿದ್ದೀರಾ. ಸೊ ಎರಡು ಸಹ ಬಹಳ ಈಸಿ ಆಗಿದ್ದಾವೆ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಆನ್ಸರ್ಸ್ ಈ ರೀತಿ ಬರೀಬೇಕು. ನಿಮ್ಗೆ ಗೊತ್ತಿದೆ ಆಲ್ರೆಡಿ ಯಾವೆಲ್ಲ ಪೋಯಮ್ಗಳು ಪ್ರಾಕ್ಟೀಸ್ ಮಾಡಬೇಕು ಅಂತೇಳಿ. ನೆಕ್ಸ್ಟ್ 11ನೇ ಮೇನಿಗೆ ಬಂದರೆ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರಿಬೇಕಾಗ್ತದೆ. ಪದ್ಯ ಭಾಗ ಕೊಟ್ಟಿರ್ತಾರೆ ಮಕ್ಕಳು. ಸೊ ಇಲ್ಲಿ ನಮಗೆ ವೀರಲವದಿಂದ ಕೇಳಿದ್ದಾರೆ 6 ಲೈನ್ಗಳನ್ನು. ಸೊ ಬರಿಬೇಕು ಫಸ್ಟ್ ಈ ಪದ್ಯ ಭಾಗವನ್ನು ಲಕ್ಷ್ಮೀಶ ಕವಿ ರಚಿಸಿರುವ ವೀರಲವ ಎಂಬ ಪದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ತದನಂತರ ನೀವು ಅದರ ಸಂಪೂರ್ಣ ಸ್ವಾರಸ್ಯವನ್ನು ನೀವು ಬರಿಬೇಕಾಗುತ್ತೆ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದರ PDF ಅನ್ನು ನಾನು ಟೆಲಿಗ್ರೂಪ್ ಲಿಂಕಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿಗೆ ಹೋಗಿ ನೀವು ಟೆಲಿಗ್ರೂಪ್ ಗ್ರೂಪನ್ನು ಜಾಯ್ನ್ ಆಗಿ ಅಲ್ಲಿ ಹೋದರೆ ನಿಮಗೆ ಎಲ್ಲ PDFಸ್ಗಳು ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ 12ನೇ ಮೇನ್ 8-10 ವಾಕ್ಯಗಳಲ್ಲಿ ಉತ್ತರಿಸುವುದು. ಸೊ ಇಲ್ಲಿ ಫಸ್ಟ್ ತಾಳಿದವನು ಬಾಳಿಯಾನು ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ವಿವರಿಸಿ. ಸೊ ಇದನ್ನು ಸಹ ನಾನು ನಿಮಗೆ ಇವನ್ನ 10 ವಾಕ್ಯದ ಪ್ರಶ್ನೆಗಳಲ್ಲಿ ನಾನು ಕೊಟ್ಟಿದ್ದೀನಿ ಮಕ್ಕಳ. ಸೊ ಅದಕ್ಕೆ ಶಬರಿಯ ಚಿಂತೆ ಇಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಎರಡು ಸಹ ಈಸಿ ಇದೆ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಯಾವ ರೀತಿ ಬರೆಯೋದು ಅಂತ ನಿಮಗೊಂದು ಐಡಿಯಾ ಸಿಗುತ್ತೆ. ಸೊ PDF ಅನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಸಾಕು, ನಿಮಗೆ ಪ್ರಾಕ್ಟೀಸನ್ನು ಮಾಡ್ಕೊಬೋದು. ಏಕೆಂದರೆ ಕೇವಲ ಇನ್ನು ಗಂಟೆಗಳಷ್ಟೇ ನಿಮಗೆ ಉಳಿದಿರುವಂಥದ್ದು, ಹಾಗಾಗಿ ಇದು ಯೂಸ್ ಆಗುತ್ತೆ. ನೆಕ್ಸ್ಟ್ ಹಲಗಲಿಯ ದಂಗೆಯ ಪರಿಣಾಮವೇನು ವಿವರಿಸಿ ಅಥವಾ ಹಲಗಲಿಯ ದಂಗೆಗೆ ಕಾರಣವಾದ ಅಂಶಗಳು ಮತ್ತು ಬ್ರಿಟಿಷ್ ಸರ್ಕಾರ ನಿಯಂತ್ರಿಸಿದ ಬಗೆಗಳನ್ನು ಕುರಿತು ಬರೆಯಿರಿ ಅಂತ ಹೇಳಿಕೊಟ್ಟಿದ್ದಾರೆ. ಸೊ ಅದಕ್ಕೆ ಸಂಪೂರ್ಣವಾದ ಆನ್ಸರ್ಸ್ ಇಲ್ಲಿದೆ. ಸೊ ಇಲ್ಲಿ ನಿಮ್ಮ ಭಾಷಾ ಶೈಲಿನೂ ಸಹ ಬಹಳ ಯೂಸ್ಫುಲ್ ಆಗ್ತದೆ. ಏಕೆಂದರೆ ನೀವು ಮಾತನಾಡುವ ಭಾಷೆ ರೀತಿಯಲ್ಲಿ ಬರೆಯೋದಿಲ್ಲ, ನೀಟಾಗಿ ಅದಕ್ಕೆ ಅರ್ಥಪೂರ್ಣವಾಗಿ ಬರೀತಾ ಹೋದರೆ ನಿಮಗೆ ಪೂರ್ಣವಾಗಿ ಅಂಕಗಳು ಸಿಗ್ತದೆ ಮಕ್ಕಳ. ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಸಿಗುವಂಥದ್ದು ಒಂದು ಅಪಠಿತ ಗದ್ಯ ಇರ್ತದೆ. ಸೊ ಅಪಠಿತ ಗದ್ಯದ ಮೇಲೆ ನಿಮಗೆ ಪ್ರಶ್ನೆ ಇರ್ತದೆ ನೋಡಿ. ಈ ಒಂದು ಓದ್ಕೊಂಡ್ರೆ ಇಲ್ಲಿ ಅಂಬೇಡ್ಕರರ ಜ್ಞಾನದಾಹ ಹೇಗಿತ್ತು, ಅಂಬೇಡ್ಕರರು ತಮ್ಮ ಬಿಡುವಿನ ಸಮಯದಲ್ಲಿ ಹೇಗೆ ಕಳೆಯುತ್ತಿದ್ದರು. ಸೊ ಆನ್ಸರ್ಸನ್ನು ನೀವು ಇಲ್ಲೇ ಟೆಕ್ಸ್ಟ್ ಬುಕ್ಕಲ್ಲಿ ಅಲ್ಲೇ ಇರ್ತದೆ ನಿಮಗೆ ಕೊಟ್ಟಿರೋವಂಥ ಇದರಲ್ಲಿ ಪ್ಯಾಸೇಜಲ್ಲೇ ಈಸಿಯಾಗಿ ಬರಿಬೋದು. And last 44th main very important ಪತ್ರಲೇಖನ. ನಿಮ್ಮನ್ನ ಧಾರವಾಡ ಅವರೇ ಅಡ್ರೆಸ್ ಕೊಟ್ಟಿರ್ತಾರೆ. ಸೊ ಹರ್ಷಿತಾ ನಿಮ್ಮ ಅಡ್ರೆಸ್ಸನ್ನು ಧಾರವಾಡ ಅಂತ ಕೊಟ್ಟಿದ್ದಾರೆ. ಓಕೆ, ಹರ್ಷಿತಾ ಧಾರವಾಡ ಅಂತ ಹೇಳಿ ನೀವು ತೆಗೆದುಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಪತ್ರ. ಸೊ ಆಲ್ರೆಡಿ ನಮಗೆ 2 ಅಂಡ್ ಇದನ್ನು ಅವರೇ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಅದನ್ನು ಬರೆದ್ಕೊಂಡ್ರೆ ಈಸಿಯಾಗಿ ನೀವು ಅಲ್ಲೇ ನೋಡಿ, ಇಲ್ಲೇ ಕೊಟ್ಟಿದ್ದಾರೆ. ಇಂದ ಗೆ ಸಂಬೋಧನೆ ವಿಷಯಕ್ಕೆ ಒಂದು ಅಂಕ, ಪತ್ರದ ಒಡಲಿಗೆ ವಿಷಯ ನಿರೂಪಣೆಗೆ 2 ಅಂಕ, ವಂದನೆಗಳೊಂದಿಗೆ ಮುಕ್ತಾಯ, ಇಂತಿ ಸ್ಥಳ ದಿನಾಂಕಕ್ಕೆ 1 ಅಂಕ, ನಿಮ್ಮ ಭಾಷಾ ಶೈಲಿಗೆ 1 ಅಂಕ. ಸೊ ಹಾಗಾಗಿ ಈ ರೀತಿ ಅಂಕ ಹಂಚಿಕೆ ಆಗಿರ್ತದೆ. ಸೊ ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದು ಒಂದು ಮಾಡೆಲ್ ಪೇಪರ್ ಆಗಿ ತೆಗೆದುಕೊಂಡು ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.